ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ತಿಂಡಿ ರೆಡಿ ಮಾಡುವ. ನಾನಿವತ್ತು ಪ್ರೋಟೀನ್ ಯುಕ್ತ ದೋಸೆಯನ್ನು ಮಾಡ್ತಾ ಇದ್ದೇನೆ ನೋಡಿ. ಹೆಸರು ಕಾಳನ್ನು ಮೊಳಕೆ ತರಿಸಿದ್ದೇನೆ ಒಂದು ದಿನ, ಅದನ್ನು ದೋಸೆ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ಒಂದು ಎರಡು ಹಸಿಮೆಣಸು, ಒಂದು ಚಿಕ್ಕ ಚೂರು ಶುಂಠಿಯನ್ನು ಕಟ್ ಮಾಡಿ ಹಾಕ್ಕೊಂಡು ಈ ಮೊಳಕೆ ತರಿಸಿದಂಥ ಹೆಸರು ಕಾಳನ್ನು ಒಂದು ಕಪ್ ರವೆ ಒಂದಿಗೆ ಹಾಕಿಬಿಟ್ಟು ಮಿಕ್ಸಿಯಲ್ಲಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮೊಳಕೆ ಬಂದಿದೆ. ಇದನ್ನು ಮಿಕ್ಸಿ ಮಾಡ್ಕೊಳ್ಳುವ. ಇದನ್ನು ರವೆನ ಇದಕ್ಕೆ ಕೂಡ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ನೆನೆಸ್ಬಿಟ್ಟು ಕೂಡ ಮಿಕ್ಸಿ ಮಾಡ್ಕೊಳ್ಬೋದು. ನಾನು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ಕೊಳ್ತಿದ್ದೇನೆ. ಎಲ್ಲನ ಸೇರಿಸ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳುವ. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಳ್ಬೇಡಿ. ಒಮ್ಮೆಲೆ ಮಿಕ್ಸಿಯಿಂದ ಹೊರಗೆ ಹೋಗ್ತದೆ ಒಂದು, ಮತ್ತು ತೆಳು ತುಂಬ ತೆಳುವಾದರೆ ಸರಿ ಬರೋದಿಲ್ಲ ದೋಸೆ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳುವ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರುಬ್ಬಿದರೆ ಚೆನ್ನಾಗಿರ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ರುಬ್ಬುವಾಗಲೇ ಹಾಕ್ಕೊಳ್ಳುವ. ನೋಡಿ, ಈ ಥರ ರುಬ್ಬಿ ಈ ಹದದಲ್ಲಿ ಇರಬೇಕು. ದೋಸೆ ಹಿಟ್ಟಿನ ಹದದಲ್ಲೇ ರುಬ್ಬಿದ ಹಿಟ್ಟು ಇರಬೇಕು. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇದರಿಂದ ದೋಸೆ ಕೂಡ ಅಷ್ಟು ಸೂಪರಾಗಿ ಬರ್ತದೆ. ಒಂದು ಹತ್ತು ನಿಮಿಷ ರುಬ್ಬಿ ಇಟ್ಕೊಂಡ್ರೆ ದೋಸೆ ಇನ್ನೂ ಕೂಡ ಚೆನ್ನಾಗಿರ್ತದೆ. ಇದಕ್ಕೆ ಯಾವುದೇ ಸೋಡಾ ಆಗಲಿ ಅಕ್ಕಿ ಆಗಲಿ ಏನು ಕೂಡ ಹಾಕೋದು ಬೇಕಾಗಿಲ್ಲ. ಚೆನ್ನಾಗಿ ಎದ್ದು ಬರ್ತದೆ ದೋಸೆ. ನೀವು ನೋಡಿ ಕೂಡ ದೋಸೆ ಕಾವಲಿನ ತವನ್ನು ಒಳ ಒಲೆ ಮೇಲೆ ಇಟ್ಬಿಟ್ಟು ಬಿಸಿಗಿಟ್ಟಿದ್ದೇನೆ, ದಪ್ಪ ತವ ಆಗಿದ್ದರಿಂದ. ಇದರಿಂದ ದೋಸೆ ಹುಯ್ಕೊಳ್ಳುವ. ಯಾವ ರೀತಿ ನೀವು ಎಷ್ಟು ತೆಳು ಕೂಡ ರವೆ ಹಾಕಿದ್ರಿಂದ ಎಷ್ಟು ತೆಳು ಕೂಡ ಬರ್ತದೆ. ಹೆಲ್ದಿ ಕೂಡ ಆಗಿದೆ ಈ ದೋಸೆ. ಮನೆಯಲ್ಲೇ ತುಪ್ಪ ಇದ್ದರೆ ಮ ಒಂದು ಚಮಚ ತುಪ್ಪ ಹಾಕಿಬಿಟ್ಟು ಮಕ್ಕಳಿಗೆಲ್ಲ ದೋಸೆ ಮಾಡಿಕೊಡಿ, ಚೆನ್ನಾಗಿರ್ತದೆ. ಡಯಟ್ ಮಾಡುವವರಿದ್ದರೆ ತುಪ್ಪ ಹಾಕೋದು ಬೇಡ ಅಂತಿದ್ದರೆ ಬೇಡ ಹಾಕೋದು. ಮಕ್ಕಳೆಲ್ಲ ಚ ತಿನ್ನೋ ಹಾಗಿದ್ದರೆ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರ್ತದೆ ದೋಸೆ. ಹದವಾಗಿ ಬೆಂಕಿಯಲ್ಲಿ ಕಾಯಬೇಕು, ಆವಾಗ ಏಳಲಿಕ್ಕೂ ಕೂಡ ಯಾವುದೇ ಟೆನ್ಷನ್ ಇರೋದಿಲ್ಲ. ದೋಸೆ ಅಷ್ಟು ಚೆನ್ನಾಗಿ ಎದ್ದು ಬರ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ದೋಸೆ. ಕಲರ್ಫುಲ್ಲಾಗಿ ತಿನ್ನೋದಕ್ಕೂ ಟೇಸ್ಟಾಗಿ ಹೆಲ್ದಿಯಾಗಿ ಇರುವಂಥ ದೋಸೆ ನಾನಿವತ್ತು ಮಾಡ್ಕೊಂಡಿದ್ದೇನೆ. ನೀವು ಕೂಡ ಮಾಡ್ಕೊಂಡು ಟ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬರ್ತದೆ. ಮಾಡಿದ ಮೇಲೆ ನೋಡಿ, ಕಮೆಂಟ್ ಮಾಡಿ. ಚಾನಲನ್ನು ಹೊಸಬ್ರು ಯಾರೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಮುಖ್ಯವಾಗಿ ಲೈಕ್ ಮಾಡಿ, ನೋಡ್ತಾ ಇರುವವರು ಸಪೋರ್ಟ್ ಮಾಡಿ. ಈ ಥರ ತಿಂಡಿಗಳನ್ನು, ಸಾರು ಸಾಂಬಾರುಗಳನ್ನು ಮಾಡಿಕೊಳ್ಳುವಾಗ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇರ್ತೇನೆ. ನೀವು ಕೂಡ ಮಾಡಿಕೊಂಡು ಟೇಸ್ಟ್ ನೋಡಿ ಹೇಳ್ತಾ ಇರಿ ಸ್ನೇಹಿತರೆ. ದೋಸೆ ಕಾವಲಿ ಚೆನ್ನಾಗಿದ್ದರೆ ದೋಸೆ ಚೆನ್ನಾಗಿ ಎದ್ದು ಬರ್ತದೆ. ನಾನು ಎರಡರಿಂದ ಮೂರು ದೋಸೆ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ ಯಾವ ಥರ ಬರ್ತದೆ ಅಂತ. ಎಷ್ಟು ತೆಳು ಹಾಕ್ಕೊಂಡ್ರು ಕೂಡ ಏನಾಗೋದಿಲ್ಲ.
ಕಾವಲಿ ಈ ಥರ ಇದೆ ನಂದು, ಸಣ್ಣ ಕಾವಲಿ ದೊಡ್ಡ ಕಾವಲಿ. ನಾನು ಇವತ್ತು ದೊಡ್ಡ ಕಾವಲಿ ಇಟ್ಟಿದ್ದೇನೆ. ಇದು ದಪ್ಪಾಗಿ ಬರ್ತದೆ ಈ ಕಾವಲಿ. ಇದರಲ್ಲಿ ಕೂಡ ದೋಸೆ ಚೆನ್ನಾಗಿ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಆವಾಗ ವೀಡಿಯೋ ಅಡ್ಡ ಆಯಿತು ಇದ್ದದ್ದು, ಇವಾಗ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸೂಪರ್ ಆಗಿರುವಂಥ ಕಲರ್ಫುಲ್ ಗ್ರೀನ್ ಆಗಿರುವಂಥ ದೋಸೆ ರೆಡಿಯಾಗಿದೆ ಸ್ನೇಹಿತರೆ. ನೀವು ಕೂಡ ಮಾಡ್ಕೊಳ್ಳಿ. ಇದು ನಾವು ಬೇರೆ ಬೇರೆ ಅಕ್ಕಿ ಉದ್ದು ಎಲ್ಲ ಮಿಕ್ಸ್ ಮಾಡಿ ಮಾಡ್ಕೊಳ್ಳುವಂಥ ದೋಸೆ. ಇದು ದಿಢೀರ್ ಅಂತ ಆಗ್ತದೆ, ಜಾಸ್ತಿ ಏನು ಟೈಮ್ ಬೇಕಿಲ್ಲ. ನೀವು ಮೊಳಕೆ ತರಿಸಿ ಇಟ್ಕೊಂಡ್ರೆ ಆಯಿತು, ಹತ್ತು ನಿಮಿಷದಲ್ಲಿ ನಿಮಗೆ ರುಬ್ಬಿ ದೋಸೆ ಅರ್ಜೆಂಟಿಗೆಲ್ಲ ರೆಡಿ ಆಗ್ತದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಚಂದ ಏಳಲಿಕ್ಕೆ ಕೂಡ ಹೇಳ್ತದೆ. ಈ ಥರ ಮಾಡ್ಕೊಳ್ಳಿ. ದೋಸೆ ರೆಡಿಯಾಗಿದೆ ಸ್ನೇಹಿತರೆ, ಟಿಫಿನ್ ರೆಡಿಯಾಗಿದೆ. ಎಲ್ಲರೂ ಕೂಡ ಈ ಥರ ಮಾಡಿಕೊಂಡು ಹೇಳಿ ಟಿಫಿನ್ ಮಾಡುವ ಬನ್ನಿ ಸ್ನೇಹಿತರೆ. ನಾನು ಇವತ್ತು ಚಟ್ನಿಯೊಂದಿಗೆ ದೋಸೆನ ಟಿಫಿನಿಗೆ ರೆಡಿ ಮಾಡ್ಕೊಂಡಿದ್ದೇನೆ. ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೇನೆ. ಕಾಯಿ ಸ್ವಲ್ಪ ಒಂದು ಎರಡು ಚಮಚ ಆಗುವಷ್ಟು ಪುಟಾಣಿ ಬೇಳೆನ ಹಾಕಿಬಿಟ್ಟು ನಾನು ಚಟ್ನಿ ಮಾಡ್ಕೊಂಡಿದ್ದೇನೆ, ರೆಡಿ ಮಾಡ್ಕೊಂಡಿದ್ದೇನೆ. ಹೆಚ್ಚಾಗಿ ನಾನು ನಮ್ಮ ಮನೇಲಿ ಎಲ್ಲ ಬೇರೆ ರೀತಿ ಚಟ್ನಿಗಳನ್ನು ಇಷ್ಟಪಡೋದಿಲ್ಲ. ಒಂದೊಂದು ದಿನ ಈ ಥರ ಮಾ ಬೇರೆ ಥರ ಮಾಡ್ತೇನೆ, ಹೆಚ್ಚಾಗಿ ಈ ಥರ ಮಾಡ್ಕೊಳ್ತೇನೆ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ.